ನಾವು ಇವತ್ತು ತುಪ್ಪ ಬಗಲಾಯಿ ಅದನ್ನ ತುಂಬ ಲೆಕ್ಕ ಯೋಜನೆ ರೂಪಿಸ್ಕೊಂಡಿದ್ದೀವಿ ಇದು ಟೇಲೆಂಟ್ ಆಗಿರ್ ಇದು ಮತ್ತು ಜಲ್ಗೆರೆ ಎರಡೂ ಕೆರೆಗಳಿಗೆ ಬಹಳ ಕಷ್ಟ ಆಗಿತ್ತು ನೀರು ಬರ್ತಿರ್ಲಿಲ್ಲ ಇವತ್ತು ಅದನ್ನ ಐದು ಮೋಟರ್ ಚಾಲೂ ಮಾಡಿಸಿ ಇವತ್ತ ನೀರನ್ನು ಹರಿಸಿ ಇವತ್ತು ಗಂಗೆ ಕೆರೆ ತುಂಬಿದೆ ಈ ಕೆರೆಯನ್ನ ನಾನು ಮಾಡಿದ್ದು ನಾನೇ ಹಿಂದೆ ನಾನು ಇಪ್ಪತ್ತು ವರ್ಷದಿಂದ ಇದು ಬಹಳ ವರ್ಷಗಳ ಕಾಲ ಕೋರ್ಟು ಕಚೇರಿ ಆಗಿ ದೊರಕಿ ಕಣೆ ಅವ್ರಿಗೆ ಇದು ಆಗಿತ್ತು ಕೆರೆ ಮಾಡಿದ್ದೆ ಈಗ ಅದನ್ನ ಕೆರಿ ತುಂಬಿಸಿ ಬಾಗಿನ ಮಾಡುವಂಥದ್ದು ಬಹಳ ಒಂದು ಖುಷಿಯಾದ ಸಂಗತಿ ಇವತ್ತು ತುಂಚಿ ಲಕ್ಷದ ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ ಯೋಜನೆ ಸುಮಾರು ಒಂದು ಲಕ್ಷದ ಹದಿನೈದು ಸಾವಿರ ಎಚ್ ಪಿ ಮೋಟರ್ಸು ಇವತ್ತು ಆರು ಪಾಯಿಂಟ್ ಮೂರು ಟಿ ಎಮ್ ಸಿ ನೀರು ಒಂದೇ ಒಂದು ಹೋಬಳಿಗೆ ಇವತ್ತು ಬರುವಂತದ್ದು ಎಷ್ಟು ದೊಡ್ಡ ಪ್ರಮಾಣದ ಈ ಯೋಜನೆ ಈಗ ಐ ಸಿ ಕೂಡ ಕೂಡ ನಡೀತಾ ಇದ್ದಾವೆ ಮುಂದಿನ ನಿರ್ಮಾಣಗಳಲ್ಲಿ ಎಲ್ಲ ಹೊಲಗಳಿಗೂ ಕೂಡ ನೀರು ಕೊಡುವಂತ ತುಂಬಿಸಿ ಮಾಡ್ತಾ ಇದ್ದೀವಿ ಗೊತ್ತು ಒಟ್ಟಾರೆ ಈ ಜಿಲ್ಲೆಯಲ್ಲಿ ಮೊದಲ ಎರಡೇ ಎರಡು ಸ್ಥಾವರಗಳಿತ್ತು ಈಗ ನಾವು ಹತ್ತು ನಾನ್ಪ ಬಂದ ಮೇಲೆ ಹತ್ತು ಮಾಡಿದ್ವಿ ಒಂದು ಸಾವಿರ ಕಿಲೋಮೀಟರ್ ಮೇನ್ ಕೆರೆಗಳನ್ನು ಮಾಡಿದ್ವಿ ಸುಮಾರು ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಅದು ಮೇನ್ ಕೆನಲ್ ಇರ್ಬೋದು ಅಥವಾ ನಮ್ಮ ಮಲ್ಗಾಮರ್ಬೋದು ಮೊದಲೇಶ್ವರ ಕೆನಾಲ್ ಇರ್ಬೋದು ತಿರುಗುಂದಿ ಎಡೆ ಇರ್ಬೋದು ತಿರುಗುಂದಿ ಕೆನಾಲ ಇರ್ಬೋದು ಹೀಗೆ ಎಲ್ಲ ಕಡೆನೂ ಕೆರೆಗಳು ತುಂಬುವಂತ ಮಾಡ್ಬೋದು ಮಾಡುವ ಮಾಡಿದೀವಿ ಮುಂದೆ ಬರುವಂತ ಎಲ್ಲಾ ಹಳೆಗಾಲದಲ್ಲಿ ಹಳೆಗಳು ಸುಮಾರು ನೂರ ಬರ್ತವೆ ಆ ಹಳುಗಳಿಗೆ ಒಂದು ಕಾಂಫ್ಲೆಕ್ಟ್ ಕೊಟ್ಟು ಹಳುಗಳು ನೀರು ಬಿಟ್ಟು ಅಲ್ಲಿ ಒಂದು ಐದನೂರು ಮೆಟ್ರಿಗ್ ಒಂದೊಂದು ಚೆಕ್ ಡ್ಯಾಂ ಮಾಡಿದ್ದೆ ಒಂದು ಮೀಟರ್ ಚೆಕ್ ಡ್ಯಾಂಟ್ ಜಾಸ್ತಿ ಆಯಿತು ಹೀಗಾಗಿ ಜಾಸ್ತಿ ಆದರೆ ಒಂದು ಸಾವಿರ ಕಿಲೋಮೀಟರ್ ಒಂದು ಚೆಕ್ ಡ್ಯಾಮ್ ಮಾಡೋ ಹಳಗಳಿಗೂ ನೀರಿನ ಒಂದು ಪ್ರಯೋಗ ಇದು ನೀರು ಕೊಟ್ಟರೆ ಅದನ್ನು ಅಂತರ್ಜಲ ನೀರು ಹಿಂಗೂ ಹಾಳಿದ್ರು ನೀರು ಅಂತ ಹಳೆಗಳನ್ನೆಲ್ಲಾನು ನಾವು ಏನುಗಟ್ಟಿರೋ ಮಾಡಿಸಿ ಅದನ್ನೋಚ್ಮೆಂಟ್ ತಗಿಸಿ ಹೂಳನ್ನ ತೆಗೆದು ಇವತ್ತು ಆ ನೀರನ್ನು ಹರಿಸಿ ಆ ನೀರನ್ನು ಅಲ್ಲೇ ಒಂದೊಂದು ಸಾವಿರ ಕೊಟ್ಟರೆ ಅದನ್ನು ಇಟ್ಕೊಂಡು ಮುಂದೆ ಮುಂದೆ ಪಾಸ್ ಆಗ್ಬೇಕು ಯಾಕಂದ್ರೆ ನಮ್ಮಲ್ಲಿ ಬಹಳಷ್ಟು ಹಳೆಗಳು ಉಪ್ಪತ್ತು ಏಳು ಆರು ಎಂಟು ಉಪ್ಪಿಸ್ ಗೆರಿ ತುಂಬುವರ ಅದನ್ನು ಮಾಡಿದರೆ ಇದು ಡಬಲ್ ಇಫೆಕ್ಟ್ ಆಗುತ್ತೆ ುಂಬುದ್ರಿಂದ ಸಾಕಷ್ಟು ಅನುಕೂಲ ಆಗಿದೆ ಆ ಹುಡುಗಗಳನ್ನ ಒಂದು ತುಂಬಿ ಮಾಡೋದ್ರಿಂದ ಜಾಸ್ತಿ ಒಂದು ಅನುಕೂಲ ಆಗ್ತದೆ ಇದನ್ನು ಬಹಳ ಇದನ್ನ ನಾನು ರೂಪಿಸಿದ್ರೆ ಅದನ್ನ ಕರ್ನಾಟಕದಿಂದ ನಾವು ಅದು ಮಾಡಲಿಕ್ಕೆ ಆಗಿಲ್ಲ ಈಗ ಮುಂದೆ ಅದನ್ನ ನಾವು ಸರ್ಕಾರದಿಂದ ಅದನ್ನ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಅದೊಂದು ಆಯ್ತಿದ್ರೆ ಬಿಜಾಪುರ ಜಿಲ್ಲೆ ಅಂತರ್ಜಲದಾಗ ಈ ದೇಶದಲ್ಲಿ ಒಂದು ನೋಡ್ಲಾಗ್ತದೆ